ಒಂದೇ ಒಂದು ಸತಿ ಈ ಥರ chitrannanu ಮಾಡಿ ನೋಡಿ. ಬೆಳಿಗ್ಗೆ ಮಾಡಿಟ್ರೆ ಸಂಜೆವರೆಗೂ ಅದೇ ಟೇಸ್ಟ್ ಹಾಗೇ ಇರುತ್ತೆ, ಅನ್ನ ಅಳಿಸೋದೇ ಇಲ್ಲ. ನಮಸ್ಕಾರ ಎಲ್ರಿಗೂ, Mandya kai ruchiಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ತಡ ಮಾಡ್ದೇ ಬನ್ನಿ, ಇವತ್ತಿನ tasty and simple recipe chitranna ಮಾಡೋದು ಹೇಗೆ ಅಂತ ನೋಡೋಣ. ಚಿತ್ರಾನ್ನದ ಗೊಜ್ಜು ಮಾಡೋಕ್ಕೂ ಮುಂಚೆ ನಾನೀಗ ಅನ್ನ ಮಾಡ್ಕೊಳ್ತೀನಿ. ಅನ್ನ ಮಾಡ್ಕೊಳ್ಳೋಕ್ಕೆ ನಾನು ಕುದೀತಾ ಇರೋ ನೀರಿಗೆ 2 ಕಪ್ಪು ತೊಳೆದು ನೆನೆಸಿಟ್ಟಿದ್ದ ಅಕ್ಕಿನ ನಾನು ಹಾಕ್ಕೊಳ್ತಾ ಇದ್ದೀನಿ. chitranna ಮಾಡಿದಾಗ ಅನ್ನ ಬೇಗ ಅಳಸೋಗುತ್ತೆ ಅಂತ ಏನಾದ್ರು ಇದ್ದರೆ ಈ ರೀತಿ ಅನ್ನನ ಒಂದ್ಸತಿ ಟ್ರೈ ಮಾಡಿ, ಟೇಸ್ಟ್ ಹಾಗೆ ಮೇಂಟೈನ್ ಆಗಿರುತ್ತೆ, ಅನ್ನ ಬೇಗ ಅಳಿಸೋದಿಲ್ಲ. ಈ ರೀತಿ ಅನ್ನ ಬೇಯಬೇಕಾದ್ರೆ ನಾನು ಇದಕ್ಕೆ ಅರ್ಧ ನಿಂಬೆಹಣ್ಣು ಹಾಕ್ಕೊಂಡು 1 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾನು ಇದಕ್ಕೆ ಹಾಕ್ಕೊಳ್ತೀನಿ. ಇವು ಮೂರು ಹಾಕೋದ್ರಿಂದ ಆಲ್ರೆಡಿ ಅನ್ನಕ್ಕೆ ಉಪ್ಪು ಸೇರಿರುತ್ತೆ, ಮತ್ತು ಎಣ್ಣೆ ಹಾಕೋದ್ರಿಂದ ಅನ್ನ ಉದ್ರುದ್ರಾಗುತ್ತೆ, ಹುಳಿ ಹಾಕೋದ್ರಿಂದ ಟೇಸ್ಟು ಮೇಂಟೈನ್ ಆಗುತ್ತೆ, ಅನ್ನ ಬೇಗ ಅಳಿಸೋದಿಲ್ಲ. ಹೀಗೆ ಒಂದು 5ರಿಂದ 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸೋದ್ರಿಂದ ಅನ್ನ ಬೇಗ ಬೇಯುತ್ತೆ. ಬಿಸಿನೀರಿಗೆ ಹಾಕಿದ್ವಿ, ಆಗಲೇ ಮುಂಚೆನೂ ನೆನೆಸಿಟ್ಟಿದ್ವಲ್ಲ, ಅದಕ್ಕೆ ಅನ್ನ ಬೇಗ ಬೇಯುತ್ತೆ. ಅನ್ನ ಒಂದು 80% ಬೆಂದರೆ ಸಾಕು. ಅನ್ನ ಬೆಂದಿದೆ ಅಂತ ಚೆಕ್ ಮಾಡೋಕ್ಕೆ ನಾನು ಅನ್ನನ ಕೈಗೆ ಎತ್ಕೊಂಡು ಈ ರೀತಿ ಮುರಿದಾಗ ಅದು ಬೇಗ ಮುರಿದ್ರೆ ಅನ್ನ ಬೆಂದಿದೆ ಅಂತ ಹೇಳಿ. ಈ ಟಿಪ್ಪು ಅನ್ನ ಓಪನ್ ಪ್ಯಾನಲ್ಲಿ ಮಾಡೋಕ್ಕೆ ಬರ್ದನಿರೋರ್ಗೋಸ್ಕರ ಮಾತ್ರ, ಗೊತ್ತಿರೋರಿಗೆ ಅಲ್ಲ. ಈಗ ನಾನಿದು ಅನ್ನ ಬೆಂದ ತಕ್ಷಣ ನಾನು ಇದನ್ನು ಗಂಜಿ ಬಸ್ಕೊಳ್ತೀನಿ. ಅದೇನು ಎಕ್ಸ್ಟ್ರಾ ನೀರಿತ್ತು ಅದನ್ನೆಲ್ಲ ನಾನು ಬಸ್ತಾಗಿದೆ. ಇವಾಗ ಅನ್ನ ಈ ರೀತಿ ಉದುರುದ್ರಾಗಿ ರೆಡಿಯಾಗಿದೆ. ಇದನ್ನೆಲ್ಲ ಈಗ ಸಮ ಮಾಡಿಬಿಟ್ಟು ಇದನ್ನು ನಾನೀಗ ಮುಚ್ಚಿಟ್ಟು ಸೈಡ್ಗೆ ಎತ್ತಿಟ್ಕೊಳ್ತೀನಿ. ಈಗ ನಾನು ಮೇನ್ ಚಿತ್ರಾನ್ನದ ಗೊಜ್ಜಿಗೆ ನಾನು ರೆಡಿ ಮಾಡ್ಕೊಳ್ತೀನಿ. ಗೊಜ್ಜಿಗೆ ನಾನಿಲ್ಲಿ ಕಾದಿರೋ ಬಾಣಲಿಗೆ 1 ಕಪ್ಪಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಜಾಸ್ತಿ ಹಾಕಿದ್ರೆ ಚಿತ್ರಾನ್ನಕ್ಕೆ ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಅದೇ ಕಾದಿರೋ ಎಣ್ಣೆಗೆ ನಾನೀಗ ಅರ್ಧ ಟೀ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ತೀನಿ. ಈಗ ಇದಕ್ಕೆ ನಾನು ಅರ್ಧ ಕಪ್ಪಷ್ಟು ಕಡಲೆ ಬೀಜನ ಹಾಕ್ಕೊಳ್ತೀನಿ. 1 ಟೀ ಸ್ಪೂನಷ್ಟು ನಾನಿಲ್ಲಿ ಉದ್ದಿನಬೇಳೆ, ಅರ್ಧ ಟೀ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಳ್ತೀನಿ. ಇದನ್ನೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿ ಕ್ರಿಸ್ಪಿ ಆಗೋವರೆಗೂ ನಾನು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಈ ರೀತಿ ಫ್ರೈ ಆದಮೇಲೆ ಇದಕ್ಕೊಂದು 2 ಕಡ್ಡಿಯಷ್ಟು ಕರ್ಬೇವೆಲೆನ ಹಾಕ್ಕೊಳ್ತೀನಿ. ಕರ್ಬೇವೆಲೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಂಡು ಇದಕ್ಕೆ 3ರಿಂದ 4 ದಪ್ಪ ಈರುಳ್ಳಿನ ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಫುಲ್ಲು ಕಲರ್ ಚೇಂಜ್ ಆಗಬೇಕು, ಹಸಿ ವಾಸನೆ ಹೋಗಬೇಕು, ಟ್ರಾನ್ಸ್ಪರೆಂಟ್ ಕಲರ್ ಚೇಂಜ್ ಆಗಬೇಕು. ಆ ರೀತಿ ನಾನು ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಈಗ ಇದಕ್ಕೆ 2 ಹಸಿರು ಮೆಣಸಿನ್ಕಾಯಿನ ನಾನು ಕ್ರಾಸಾಗಿ ಕಟ್ ಮಾಡಿ ಹಾಕಿದ್ದೀನಿ. ನಿಮ್ಗೆ ಇನ್ನೂ ಜಾಸ್ತಿ ಖಾರ ಬೇಕು ಅನಿಸಿದ್ರೆ ನೀವಿನ್ನೂ ಮೆಣಸಿನ್ಕಾಯಿನ ಡಬಲ್ ಕ್ವಾಂಟಿಟಿಲಿ ಹಾಕ್ಕೋಬೋದು. ಈರುಳ್ಳಿ ಈ ರೀತಿ ಲೈಟಾಗಿ ಟ್ರಾನ್ಸ್ಪರೆಂಟ್ ಕಲರಾಗಿ ಕಲರ್ ಚೇಂಜ್ ಆಗೋವರೆಗೂ, ನಾನು ಹಸಿ ವಾಸನೆ ಹೋಗೋವರೆಗೂ ನಾನು ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಒಂದು ಸತಿ ಈರುಳ್ಳಿ ಫ್ರೈ ಆದಮೇಲೆ ಈಗ ಇದಕ್ಕೆ 1/4 ಟೀ ಸ್ಪೂನಷ್ಟು ನಾನಿಲ್ಲಿ ಅರಿಶಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಚಿತ್ರಾನ್ನನ ಬೇರೆ ಬೇರೆ ಥರನೂ chitranna ಮಾಡ್ಬೋದು. ನಾನಿನ್ನೂ ಬೇರೆ ಬೇರೆ ಥರ ಮಾಡಿ ಮುಂದೆ ನಾನು ಶೇರ್ ಮಾಡ್ತೀನಿ. ಈರುಳ್ಳಿ ಈ ರೀತಿ ಬೇಯ್ತಿದ್ದಂಗೆ ಸ್ವಲ್ಪ ನೀರು ಸೇರಿಸ್ಕೊಳ್ಳೋದ್ರಿಂದ ಅದು ಜ್ಯೂಸಿಯಾಗಿರುತ್ತೆ ಮತ್ತು ಅದು ಗೊಜ್ಜು ಗಟ್ಟಿಯಾಗಿ ಒಣಗ್ದಂಗೆ ಅನಿಸೋದಿಲ್ಲ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾನು ಇದಕ್ಕೆ ಹಾಕ್ಕೊಳ್ತೀನಿ. ನೀರು ಹಾಕಿರೋದ್ರಿಂದ ಏನು ಅಂತಂದರೆ ಈರುಳ್ಳಿ ಸಿಯೋದಿಲ್ಲ, ಡ್ರೈ ಅಂತಲೂ ಅನಿಸೋದಿಲ್ಲ. ಈಗ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿನೂ ಸೇರಿಸ್ಕೊಳ್ತೀನಿ. ಆಗಲೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೆ. ಈಗ ಕೊತ್ತಂಬರಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ನಿಂಬೆಹಣ್ಣು ರಸನ ಅನ್ನಕ್ಕೂ ಹಾಕಿದ್ದೆ. ಈಗ ಗೊಜ್ಜಿಗೆ ನಾನು ಅನ್ನ ಕಲಿಸ್ಬೇಕಾದ್ರೆ ಹಾಕ್ತೀನಿ.
ಈಗ ನಮ್ಮ ಗೊಜ್ಜು ರೆಡಿಯಾಗಿದೆ. ಇವಾಗ ಎಷ್ಟು ಬೇಕೋ ಅನ್ನ ಕಲ್ಸೋಕ್ಕೆ ಎಷ್ಟು ಬೇಕೋ ಅಷ್ಟು ಗೊಜ್ಜನ್ನು ನಾನು ಪಾತ್ರೆಯಲ್ಲಿ ಬಿಟ್ಟು ಮಿಕ್ಕಿದ್ದನ್ನೆಲ್ಲ ಒಂದು ಬೌಲಲ್ಲಿ ಶಿಫ್ಟ್ ಮಾಡ್ಕೊಳ್ತೀನಿ. ಈ chitranna ಮಾಡಿದಾಗ ನಿಮಗೆ ಹೋಟೆಲ್ ಸ್ಟೈಲ್ ಟೇಸ್ಟ್ ಕೊಡುತ್ತೆ ಈ ರೀತಿ chitranna ಮಾಡಿದಾಗ. ಈಗ ಈ ಗೊಜ್ಜಿಗೆ ನಾನು ಆಗಲೇ ಬಿಸಿ ಬಿಸಿಯಾಗಿ ಮಾಡಿಟ್ಟಿರೋ ಅನ್ನನೂ ನಾನು ಇದಕ್ಕೆ ಹಾಕ್ಕೊಳ್ತೀನಿ. ಅನ್ನ ಕಲಿಸ್ಬೇಕಾದ್ರೆ ಒಂದು ಟಿಪ್ ಏನು ಅಂತಂದರೆ, ನಿಂಬೆ ರಸನ ಅನ್ನ ಕಲಿಸ್ಬೇಕಾದ್ರೆ ಹಾಕಿದ್ರೆ ಅನ್ನ ಉದ್ರುದ್ರಾಗೆ ಇರುತ್ತೆ, ಟೇಸ್ಟು ಸಂಜೆವರೆಗೂ ಹಂಗೆ ಮೇಂಟೈನ್ ಆಗಿರುತ್ತೆ. ನೀವೇನಾದರೂ ಜಾಸ್ತಿ ಹೊತ್ತು ಗಂಟ ಸ್ಟೋರ್ ಮಾಡ್ತಿದ್ರೆ ರುಚಿಗೆ ಎಷ್ಟು ಬೇಕೋ ಅನ್ನಕ್ಕೆ ಅನುಸಾರವಾಗಿ ನಿಮ್ಗೇನಾದ್ರು ಕಮ್ಮಿ ಅನಿಸಿದ್ರೆ ಉಪ್ಪು ಹಾಕಿ ಮಿಕ್ಸ್ ಮಾಡ್ತಿದ್ರೆ ನಮ್ಮ ಸೂಪರ್ ಆಗಿರೋ ಟೇಸ್ಟಿಯಾಗಿರೋ simple hotel style chitranna ready ಆಗುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಹಸಿ ಫ್ಲೇವರ್, ಒಂದು ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರಿಗೋಸ್ಕರ ನಾನು ಮೇಲಿಂದ ಒಂದು ಕಡ್ಡಿ ಕರಿಬೇವೆಲೆನ ಹಾಕ್ಕೊಳ್ತೀನಿ. ಕರಿಬೇವೆಲೆ ಹಾಕಿ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಳ್ತೀನಿ. ಎಲ್ಲ ಲಾಸ್ಟಲ್ಲಿ ಹಾಕೋದ್ರಿಂದ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈ ರೀತಿ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ನಮ್ಮ hotel style simple tasty chitranna ready ಆಗುತ್ತೆ. ಇದನ್ನು ಬಿಸಿ ಬಿಸಿಯಾಗಿ ಕಾಯಿ ಚಟ್ನಿ ಜೊತೆ ತಿಂತಿದ್ರಂತೂ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಈ ರೆಸಿಪಿನ ನೀವು ಮಿಸ್ ಮಾಡ್ದೇ ಟ್ರೈ ಮಾಡಿ ಮನೇಲಿ ಹೇಗಿತ್ತು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ರೆಸಿಪಿ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ಬೇರೆ ಬೇರೆ ಥರ chitranna ರೆಸಿಪಿನ ನಾನು ಆದಷ್ಟು ಬೇಗ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ Mandya kai ruchiನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.